ಡಿಪಾರ್ಟ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾಳೆ, ಸಂಬಳ ಬರಲಿ ಅಂತ. ತಂಗಿ ಏನ್ ಬೇಡ್ಕೊಂಡಿದ್ದೀನಿ?
ರಿಸಲ್ಟ್ ಬರೋಕ್ಕಿಂತ ಮುಂಚೆ ಬಂದು ಬೇಡ್ಕೊಂಡು ಹೋಗಿದ್ದೆ ಪಾಸ್ ಆಗಬೇಕು ಅಂತ.
ಹಾಂ,
ಆಮೇಲೆ ಬಂದಮೇಲೆ ಪಾಸ್ ರಿಸಲ್ಟ್ ಬಂದಮೇಲೆ ಒಂದ್ಸರಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದೆ. ಇವಾಗ ಇನ್ನೊಂದ್ಸರಿ PSI SI Mysuru.
ಏನು ಕೆಲಸ? PSI. ಯಾವ ಊರಿಗೆ ತಂಗಿವ? ಮೈಸೂರ? ಯಾರ ಮೈಸೂರು ಇದ್ರೆ ಬುಕ್ ಮಾಡ್ಕೋಬೋದು. ತಂಗಿ ಒಳ್ಳೆ ಕೆಲಸ ಮಾಡು. ನಿನಗೊಂದು ರಿಕ್ವೆಸ್ಟ್ ಮಗಳು ಅಂತ ಹೇಳ್ತೀನಿ, ದಯವಿಟ್ಟು ಏನು ಮಾಡ್ತೀವಿ ಗೊತ್ತಾ, ಅಧರ್ಮಕ್ಕೆ ಅನ್ಯಾಯಕ್ಕೆ ಕೈ ಹಾಕ್ಬೇಡ, ನ್ಯಾಯ ಮಾಡು. ಬಡಬಗ್ರು ಬಂದ್ರೆ ಶಾಂತಿ ತೋರಿಸು, ಬಡಬಗ್ರು ಬಂದ್ರೆ ಕನಿಕರ ತೋರಿಸು. ಇದೇ ನಿನ್ನ ನಾನು ಅಪ್ಪಾಗಿ ಅಲ್ಲ, ಜೊತೆ ಬಿಟ್ಟರೆ ಹೊಟ್ಟೆ ಹೊಟ್ಟೆ ಮಗಳಲ್ಲ, ಹಂಗು ಮಗಳೇ, ನಾನು ಅಪ್ಪಾಗಿ ಅವಳಿಗೆ ಇಷ್ಟ ಹೇಳೋದು. ಬಡಬಗ್ರ ಬಗ್ಗೆ ಗಮನ ಇರಲಿ, ನ್ಯಾಯ ನೀತಿ ಬಗ್ಗೆ ನಿನಗೆ ಅರಿವಿರಲಿ. ಕರೆಕ್ಟಪ್ಪ? ಎರಡು ಜನ ಜೀವನ ಮುಂದೆ ಬರೋ ಸಾಧ್ಯ. ಹೌದಾ ತಂಗಿ? ನನ್ನ ಮಗಳು ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ಹೆಸರೇ ಬಿಟ್ಟ ನಿಂದು ನಯನ ಒಳ್ಳೇದಾಗ್ಲಿ.
ನಯನ.
ಒಂದ್ಸಲ ಕ್ಲಾಸ್ ಹಾಕಿ ನಿಮ್ಮ ನಯನ.